ಸದ್ಯದಲ್ಲೇ ತಾಲೂಕಿನ ಕೊಡಗಿಹಳ್ಳಿ ವಿದ್ಯುತ್ ವಿತರಣಾ ಘಟಕಕ್ಕೆ ಭೂಮಿ ಪೂಜೆ, ಶಾಸಕ ಸಿಮೆಂಟ್ ಮಂಜು. ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವುದು ಜನಪ್ರತಿನಿಧಿಗಳ ಆದ್ಯ ಕರ್ತವ್ಯ, ಆ ನಿಟ್ಟಿನಲ್ಲಿ ಕೆಲಸ ಮಾಡುತ್ತಿದ್ದೇನೆ ಎಂದು ಶಾಸಕ ಸಿಮೆಂಟ್ ಮಂಜು ತಿಳಿಸಿದರು. ಹಲವು ವರ್ಷಗಳ ಬೇಡಿಕೆಯಾದ ಪಾಳ್ಯ ಹೋಬಳಿ ದಾನಿಹಳ್ಳಿ ಗ್ರಾಮದಲ್ಲಿ ನೂತನವಾಗಿ 20 ಕೋಟಿ ರು ವೆಚ್ಚದಲ್ಲಿ ನಿರ್ಮಾಣವಾಗುವ ವಿದ್ಯುತ್ ವಿತರಣಾ ಕೇಂದ್ರಕ್ಕೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ಶೇ 80ಕ್ಕೂ ಹೆಚ್ಚು ರೈತರಿದ್ದಾರೆ. ಇವರಿಗೆ ನಿರಂತರವಾಗಿ ವಿದ್ಯುತ್ ಮತ್ತು ನೀರು ದೊರಕಿಸಿದರೆ ಸ್ವಾವಲಂಬಿ ಜೀವನ ನಡೆಸುತ್ತಾರೆ. ಈಗ ನೂತನವಾಗಿ ವಿದ್ಯುತ್ ವಿತರಣೆ ಕೇಂದ್ರ ಮಾಡುತ್ತಿರುವುದರಿಂದ ಬಹುತೇಕ ಪಾಳ್ಯ ಕಸಬಾ ಹೋಬಳಿ ಕೆಲವು ಭಾಗಗಳಿಗೆ ನಿರಂತರವಾಗಿ ವಿದ್ಯುತ್ ಸರಬರಾಜು ಮಾಡಲು ಅವಕಾಶ ಒದಗುತ್ತದೆ. ಇದಕ್ಕೆ ಸಹಕಾರ ನೀಡಿದ ಇಂಧನ ಸಚಿವ ಕೆ.ಜೆ. ಜಾರ್ಜ್ ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ. ಅತಿ ಶೀಘ್ರದಲ್ಲಿ ಕೊಡಗಿಹಳ್ಳಿ ಕೇಂದ್ರದಲ್ಲಿ ವಿತರಣೆ ಕೇಂದ್ರ ತೆರೆಯಲು ಈಗಾಗಲೇ ಇಂಧನ ಸಚಿವರಲ್ಲಿ ಮನವಿ ಮಾಡಿದ್ದು, ಜಾಗದ ಸಮಸ್ಯೆ ಬಗೆಹರಿದಿದೆ. ಸದ್ಯದಲ್ಲೇ ಭೂಮಿ ಪೂಜೆ ನೆರವೇರಿಸುತ್ತೇನೆ. ಬ್ಯಾಬ ಅರಣ್ಯ ಪ್ರದೇಶದಲ್ಲಿರುವ ಪುನರ್ವಸತಿ ಕುಟುಂಬಗಳಿಗೆ ನೀಡಿರುವ ಜಮೀನುಗಳಿಗೆ ಸರಿಯಾದ ದಾಖಲೆಗಳಿಲ್ಲದೆ ಸಂಕಷ್ಟ ಅನುಭವಿಸುತ್ತಿದ್ದಾರೆ. ಅವರಿಗೆ ನ್ಯಾಯ ಒದಗಿಸುವ ನಿಟ್ಟಿನಲ್ಲಿ ಹಲವಾರು ಬಾರಿ ಸರ್ಕಾರದ ಗಮನ ಸೆಳೆಯಲಾಗಿದೆ. ಎಪಿಎಂಸಿ ಮಾರುಕಟ್ಟೆ ತೆರೆಯುವ ಸಲುವಾಗಿ ತಾಲೂಕಿನ ಹಿರಿಯರು ಹೋರಾಟ ಮಾಡುತ್ತಾ ಬಂದಿದ್ದಾರೆ. ಸದ್ಯದಲ್ಲೇ ತಾಲೂಕಿನ ಜನರ ಕನಸು ನನಸಾಗಲಿದೆ ಎಂದರಲ್ಲದೆ, ತಾಲೂಕಿನ ರೈತರ ನಾನಾ ಸಮಸ್ಯೆಗಳಿದ್ದು ಅತಿ ಶೀಘ್ರದಲ್ಲಿ ಬಗೆಹರಿಸುತ್ತೇನೆ ಎಂದರು. ವಾಟೆಹೊಳೆ ಯಗಚಿ ಜಲಾಶಯಕ್ಕೆ ಕಾಯಕಲ್ಪ. ತಾಲೂಕಿನ ರೈತರಿಗೆ ಅನುಕೂಲವಾಗಲೆಂದು 18,000 ಹೆಕ್ಟೇರ್ ಪ್ರದೇಶಕ್ಕೆ ನೀರುಣಿಸುವ ಸಲುವಾಗಿ ನಮ್ಮ ಹಿರಿಯರು ವಾಟೆಹೊಳೆ ಜಲಾಶಯ ನಿರ್ಮಾಣ ಮಾಡಿದ್ದಾರೆ. ಆದರೆ ಜಲಾಶಯ ಕಾಲುವೆ ದುರಸ್ತಿ ಕಾಣದೆ ಕೇವಲ 5,000 ಹೆಕ್ಟೇರ್ ಪ್ರದೇಶಕ್ಕೂ ನೀರುಣಿಸಲು ಸಾಧ್ಯವಾಗುತ್ತಿಲ್ಲ. ಇದರ ಜೊತೆಗೆ ಬೇಲೂರಿನಲ್ಲಿ ನಿರ್ಮಾಣಗೊಂಡಿರುವ ಯಗಚಿ ಜಲಾಶಯ ಆಲೂರಿನ ಕೆಲವು ಭಾಗಗಳಲ್ಲಿ ಹಾದುಹೋಗಿದೆ. ಆದರೆ ಇದರಿಂದ ಯಾವ ರೈತರಿಗೂ ಅನುಕೂಲವಾಗಿಲ್ಲ. ಈ ಬಗ್ಗೆ ವಿಧಾನಸಭಾ ಮಾತನಾಡಿ ಜಲಸಂಪನ್ಮೂಲ ಸಚಿವರ ಗಮನ ಸೆಳೆದಿದ್ದೇನೆ. ಅವರು ಕೂಡ ಸ್ಪಂದಿಸಿ ಸಮಸ್ಯೆ ಬಗೆಹರಿಸುವ ನೀಡುವ ಭರವಸೆ ನೀಡಿದ್ದಾರೆ. ಯಗಚಿ ಡ್ಯಾಂ ಮತ್ತು ವಾಟೆಹೊಳೆ ವ್ಯಾಪ್ತಿಯ ಕಾಲುವೆ ದುರಸ್ತಿಪಡಿಸಿ 18,000 ಹೆಕ್ಟೇರ್ ಪ್ರದೇಶಕ್ಕೆ ನೀರು ಹಾಯಿಸುವವರೆಗೂ ವಿರಮಿಸುವುದಿಲ್ಲ ಎಂದರು.
ಕೂತ್ಕೊಂಡು ಇನ್ನು ನಮಗೆ ಸಮಸ್ಯೆಗೆ ನಮ್ಮ ಮಂಜಣ್ಣವರ ನೇತೃತ್ವದಲ್ಲಿ ಬಗೆಹರಿತಾ ಇದೆ. ಆದಷ್ಟು ಬೇಗ ಕಾರ್ಯ ಆಗಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ಅಂತ ಮಾತು ಮುಗಿಸ್ತೀನಿ.
ಅಂತ ನಂಗೆ ಗೊತ್ತಿಲ್ಲ ಪಾಪ. ನಾನು ರಿಕ್ವೆಸ್ಟ್ ಮಾಡಿ ನಾವೆಲ್ಲ ರೀತಿಯಲ್ಲಿ ನಿಂತ್ಬಿಟ್ಟು ತಮಗೆ ಸಹಕಾರ ಕೊಡ್ತೀವಿ, ನೀವು ಟೆಂಡರ್ ಹಾಕ್ಲೇಬೇಕು ಅಂತೇಳಿ ಮತ್ತೆ ಅವ್ರಿಗೆ ಟೆಂಡರ್ ಹಾಕಿ ಲಾಸ್ಟಿಗೆ ಸಿಂಗಲ್ ಟೆಂಡರ್ ಅಪ್ರೂವಲ್ ಮಾಡಿಸಿ ರಿಕ್ವೆಸ್ಟ್ ಮಾಡಿಸಿ ಲಾಸ್ಟಿಗೆ ಅವ್ರನ್ನ ಬಂದ್ಬಿಟ್ಟು ಕೆಲಸ ಶುರು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಅವಧಿಯಲ್ಲಿ ಆಗ್ತಾ ಇರ್ತಕ್ಕಂಥದ್ದು. ನಿಜವಾಗ್ಲೂ ಕೂಡ ಇದು ಒಂದು ರೀತಿ ಸುವರ್ಣಾಕ್ಷರದಲ್ಲಿ ಬರೆದಿರ್ಬೇಕಾದಂಥ ವಿಚಾರ. ಯಾಕೆಂದ್ರೆ ನಾವ್ಯಾರು ಶಾಶ್ವತ ಅಲ್ಲ ಈ ಭೂಮಿ ಮೇಲೆ, ಆದ್ರೆ ನಾವು ಮಾಡಿರ್ತಕ್ಕಂಥ ಕೆಲಸಗಳು ಶಾಶ್ವತವಾಗಿ ಉಳಿಬೇಕು ಅಂತೇಳಿ ಇಚ್ಛಾಶಕ್ತಿ ಇಟ್ಕೊಂಡು ಕೆಲಸವನ್ನ ಮಾಡ್ತಾ ಇದೀನಿ. ಸುಮಾರು 20 ಕೋಟಿ ರೂಪಾಯಿ ವೆಚ್ಚ. ಇದರಿಂದ ಅನುಕೂಲ ಏನೇನಾಗುತ್ತೆ ಅಂತಕ್ಕಂಥ ನಾನು ಹೇಳ್ಬೇಕಾಗಿತ್ತು. ಸಾರಿ, ಈಗ ನಾವು ಕಂದ್ಲಿ ಸಬ್ಸ್ಟೇಷನ್ ಇಂದ ಇಲ್ಲಿಗೆ ನಾವು ಇದನ್ನ ತಗೊಂತ ಇರ್ತಕ್ಕಂಥದ್ದು.
ಆರಂಭದಲ್ಲಿ ಸೆಸ್ ಕಾರ್ಯನಿರ್ವಾಹಕ ಇಂಜಿನಿಯರ್ ಶಿವಾನಂದ್, ಸಹಾಯಕ ಕಾರ್ಯಪಾಲಕ ಇಂಜಿನಿಯರ್ ರವಿಕುಮಾರ್, ಪಾಳ್ಯ ಸೆಸ್ ಜೆ ಶಶಿಕಿರಣ್, ಪಂ ಕಾರ್ಯನಿರ್ವಹಣಾಧಿಕಾರಿ ಸುಬ್ರಹ್ಮಣ್ಯ, ಡೆಪ್ಯೂಟಿ ತಹಸೀಲ್ದಾರ್ ಪ್ರಭಾಕರ್, ವಿಜಯಕುಮಾರ್, ನೇತ್ರಾವತಿ, ಉಮಾರವಿ ಪ್ರಕಾಶ್, ಎಎಚ್ ರಮೇಶ್, ರರುಪಾಳ್ಯ ಕೃಷ್ಣಮೂರ್ತಿ, ಪಿಡಿಒ ದರ್ಶನ್ ಉಪಸ್ಥಿತರಿದ್ದರು.
ಈಗ ನಾವ್ ಎಲ್ಲಿಂದ ಬಂದಂತ ಕರೆಂಟ್ ನ ಸಬ್ಸ್ಟೇಷನ್ ಬಂದು ಸಬ್ಸ್ಟೇಷನ್ ಲೋಡ್ ಇಲ್ಲಿಂದ ಡಿಸ್ಪ್ಯಾಚ್ ಮಾಡಬೇಕು. ಡೈರೆಕ್ಟ್ ಆಗಿ ಲೋಡ್ ಕೊಡೋ ಸಂದರ್ಭದಲ್ಲಿ TC ಹೋಯ್ತು, ಅದು ಹೋಯ್ತು, ಇಲ್ಲಿ ಕರೆಂಟ್ ಕಟ್ ಆಯ್ತು, ಇಲ್ಲ ಇವೆಲ್ಲ ಪ್ರಾಬ್ಲಮ್ಗಳು, ಇವೆಲ್ಲ ಪ್ರಾಬ್ಲಮ್ ಸಾಲ್ವ್ ಆಗ್ಬೇಕು ಅಂದ್ರೆ ಸಬ್ಸ್ಟೇಷನ್ ಅಲ್ಲಿಂದ ಬರ್ತಕ್ಕಂಥ ವಿದ್ಯುತ್ ಸಬ್ಸ್ಟೇಷನ್ ಬಂದು ಇಲ್ಲಿಂದ ವಿತರಣೆ ಆಗ್ಬೇಕು. ಆಗ ಮಾತ್ರ ಕ್ವಾಲಿಟಿ ಕರೆಂಟ್ ಬರುತ್ತೆ. ತಮ್ಮ ಸಿಂಗಲ್ ಫೇಸು ಇನ್ನೊಂದು ಬೇರೆ ಬೇರೆ ತರ. ನನಗೆ ಆಲೂರು ತಾಲೂಕಲ್ಲಿ ಹೆಚ್ಚು ಕಂಪ್ಲೇಂಟ್ ಏನು ಅಂದ್ರೆ, ಎಲ್ಲಿ ನೋಡಿದ್ರು TC ಸುಟ್ಟಾಯ್ತು, TC ಸುಟ್ಟಾಯ್ತು, TC ಸುಟ್ಟಾಯ್ತು, TC ಹಾಕ್ಬಿಟ್ಟು 15,000 ಮತ್ತೆ TC ಸುಟ್ಟಾಯ್ತು. ಈ ತರ ಸಮಸ್ಯೆಗಳಿದಾವೆ. ಈ ಸಬ್ಸ್ಟೇಷನ್ ಕಾಮಗಾರಿ ಇವಾಗ ಶುರು ಮಾಡ್ತೀರಾ, ಎಷ್ಟು ತಿಂಗಳಿಗೆ ಬಿಟ್ಟು ಕೊಡ್ತೀರಾ ಅಂತ ಕರೆಕ್ಟಾಗಿ ಹೇಳ್ಬೇಕು. ಈಗ ನೀವು ಜನಗಳ ಮುಂದೆ ಮಾತು ಕೊಡ್ಲೇಬೇಕು ನೀವು.
ಸರ್, ಈಗ ಲೈನ್ಗೆ ಜನಗಳು ಸಹಕಾರ ಕೊಟ್ಟರೆ 9 ತಿಂಗಳಿಗೆ ಬಿಟ್ಕೊಡ್ಬೋದು.
ಓಕೆ, ನಾನು ನಿಮ್ಗೆ ಒಂದು ಹೇಳ್ಬಿಡ್ತೀನಿ ಕೇಳಿ. ಸಾರ್ವಜನಿಕರು ಒಳ್ಳೆ ವಿಚಾರಕ್ಕೆ ಯಾವತ್ತೂ ಸಹಕಾರ ಕೊಡ್ತಾರೆ. ಮತ್ತೆ ನೀವು ನಮ್ಮ ಜೊತೆ ಎಷ್ಟು ಕಮ್ಯುನಿಕೇಶನ್ ಇರ್ತೀರಾ ಅಷ್ಟು ಫಾಸ್ಟಾಗಿ ಕೆಲಸ ಮಾಡಿಸ್ಕೊಡ್ತೀವಿ. ಮತ್ತೆ ಯಾವುದೇ ಇಲಾಖೆ ವತಿಯಿಂದ ಯಾವ ಟೆಕ್ನಿಕಲ್ ಪ್ರಾಬ್ಲಮ್ ಇದ್ರೂ ನಾನೇ ಖುದ್ದು ನಿಂತು ಕ್ಲಿಯರ್ ಮಾಡಿಸ್ಕೊಡ್ತೀನಿ. ನೋಡಿ, ಊರಿಗೆ ಒಳ್ಳೇದು ಮಾಡ್ತಕ್ಕಂಥ ಕೆಲಸಗಳಿಗೆ ಯಾರೂ ಕೂಡ ಅಡ್ಡಿಪಡಿಸಲ್ಲ. ಖಂಡಿತವಾಗ್ಲೂ ನಮ್ಮ ಜನ ಎಲ್ಲ ಹೃದಯವಂತರಿದ್ದಾರೆ. ಊರಿಗೆ ಒಳ್ಳೇದಾಗಬೇಕು ಅಂದ್ರೆ ಎಲ್ಲರೂ ಕೂಡ ಸಹಾಯ ಸಹಕಾರ ಮಾಡ್ತಾರೆ. ತಾವೆಲ್ಲರೂ ಕೂಡ ನಮ್ಮ ಜೊತೆ ಕಮ್ಯುನಿಕೇಶನ್ ಇಟ್ಕೊಂಡು ಇಲ್ಲಿರ್ತಕ್ಕಂಥ ಹಿರಿಯರ ಮಾರ್ಗದರ್ಶನ ತಗೊಂಡು ಅದು.